ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಹಳ್ಳಿಯಲ್ಲಿ ಒಂದು ದಿನದ vlog ಅಂತ ಮಾಡೋಣ ಅಂತ ಇದ್ದೀನಿ ಫ್ರೆಂಡ್ಸ್. ಇವಾಗ ನಮ್ಮ ಅತ್ತೆ ಮನೆ ಊರಿಗೆ ಬಂದಿದ್ದೀವಿ. ಯಾಕೆ ಅಂತಂದರೆ ನಮ್ಮ ಸ್ವಾಮಿ, ನನ್ನ ಹಸ್ಬೆಂಡ್ ಸ್ವಾಮಿ ಬಂದುಬಿಟ್ಟು ಮಾಲೆ ಹಾಕಿಸ್ಕೊಂಡಿದ್ದಾರೆ. ಇವತ್ತಿಗೆ ಬಂದು ತ್ರೀ ಡೇಸ್ ಆಗಿದೆ ಮಾಲೆ ಹಾಕಿಸ್ಕೊಂಡು. ಅದಕ್ಕೋಸ್ಕರನೇ ಇಲ್ಲಿ ಬಂದಿದ್ದು. ವರ್ಷ ವರ್ಷ ಅವರು ಮಾಲೆ ಹಾಕಿಸ್ಕೊಳ್ಳೋದು ಮಾತ್ರ ಬಿಡೋದೇ ಇಲ್ಲ. ಅದರಿಂದಾಗಿ ಸ್ವಲ್ಪ ನಮಗೆ ಒಳ್ಳೆಯದು ಸಹಿತ ಆಗಿದೆ. ಮಾಲೆ ಹಾಕಿಸ್ಕೊಂಡಿಂದಲೂ ಸಹಿತ ನಮಗೆ ಒಳ್ಳೆಯದಾಗಿದೆ ಅಂತಲೇ ಹೇಳ್ಬೋದು. ಅದಕ್ಕೆ ನಾವು ಸಹಿತ ಬಂದಿದ್ದೀವಿ ಫ್ರೆಂಡ್ಸ್. ಪ್ರೆಗ್ನೆನ್ಸಿ ಟೈಮ್ ಆದರೂ ಸ್ವಲ್ಪ ಕಾರಲ್ಲೇ ಕಾರನ್ನು ಬುಕ್ ಮಾಡ್ಕೊಂಡು ನಿಧಾನಕ್ಕೆ ಬಂದ್ವಿ. ಏನು ತೊಂದರೆ ಇಲ್ಲ, ಆರಾಮ್ಸೆಯಾಗಿ ಬಂದಿದ್ದೀನಿ. ಇವಾಗ ಫೋರ್ತ್ ಮಂತ್ ಅಲ್ವಾ, ಏನೂ ಹೆಚ್ಚು ಕಡಿಮೆ ಆಗಲಿಲ್ಲ. ನಿಧಾನಕ್ಕೆ ದೇವ್ರ ದಯದಿಂದ ಬಂದಿದ್ದೀವಿ ಅಂತಲೇ ಹೇಳ್ಬೋದು. ಇವಾಗ ನೀವು ನೋಡ್ತಿರ್ಬೋದು ಫ್ರೆಂಡ್ಸ್, ಯಶು ಇವಾಗ ಆಟ ಆಡೋಕೆ ಹೋಗಿದ್ಲು ಮಕ್ಳ ಜೊತೆ. ಇವತ್ತೇ ಫಸ್ಟ್ ಟೈಮು ಟೂ ಡೇಸಿಂದಲೂ ಆಟ ಆಡೋಕೆ ಹೋಗ್ತಿರ್ಲಿಲ್ಲ ಅವರು. ಪಾಪ ಕರೆಯೋರು, ಬಾ ಯಶು ಬಾ ಯಶು ಆಟ ಆಡೋಣ ಅಂತ. ಅವ್ರ ಮನೆ ಹತ್ರ ಹೋಗ್ತಿರ್ಲಿಲ್ಲ. ಇವತ್ತು ಎಲ್ಲ ಮಕ್ಳಿಗೂ ಸಹಿತ ಕ್ರಿಸ್ಮಸ್ ಡೇ ಇದೆ ಅಲ್ವಾ, ಅದಕ್ಕೋಸ್ಕರನೇ ಮಕ್ಳ ಜೊತೆ ಹೋಗಿ ಆಟ ಆಡ್ಕೊಂಬಂದಿದ್ದಾಳೆ. ಆಟ ಆಡ್ದೇನಮ್ಮ, ಚೆನ್ನಾಗಿತ್ತಾ? ಅಕ್ಕಡ್ದು ಆಟ ಆಡ್ಸಿದ್ರಾ? ಇವಾಗ ಸ್ವಲ್ಪ ಅವಳಿಗೆ ನಿದ್ದೆ ಬರ್ತಿದೆ. ಲೆವೆನ್ ಓ ಕ್ಲಾಕ್ ಆಯಿತು ಅಂದರೆ ಸಾಕು, ಅವಳಿಗೆ ನಿದ್ದೆ ಬರ್ತಾ ಇರುತ್ತೆ. ಓಕೆ ಫ್ರೆಂಡ್ಸ್, ಹಾಂ ಇವತ್ತು ಹಳ್ಳಿಯಲ್ಲಿ ಒಂದು ದಿನದ ವ್ಲಾಗನ್ನು ಮಾಡ್ತೀನಿ. ಸಂಜೆವರೆಗೂ ಸ್ವಲ್ಪ ಸ್ವಲ್ಪನೇ ವಿಡಿಯೋ ಕ್ಲಿಪ್ಪಿಂಗನ್ನು ತೆಗಿತಾ ಹೋಗ್ತೀನಿ. ಯಶುದು ಸಹಿತ ಹಾಗೆ ವಿಡಿಯೋ ಕ್ಲಿಪ್ಪನ್ನು ಹಾಕ್ತೀನಿ. ಮತ್ತು ಕುರಿ ಮರಿಗಳಿದ್ದಾವೆ ನಮ್ಮವು. ಈ ಸರಿ ತುಂಬ ಜಾಸ್ತಿ ಮರಿಗಳು ಈದಿದ್ದಾವೆ, ನೋಡೋಣ. ಅದನ್ನು ಸಹಿತ ಆಮೇಲೆ ನಾನು ಸ್ವಲ್ಪ ಬಿಸಿಲಿದೆ, ಬಿಸಿಲಲ್ಲಿ ಹೋಗೋದಕ್ಕಾಗೋದಿಲ್ಲ, ನೆರಳಾದಮೇಲೆ ನಾನು ಆಮೇಲೆ ಹೋಗಿ ನಿಮಗೆ ತೋರಿಸ್ತೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಪುಟ್ಟ ಚಾನಲ್ಗೂ ಸಹಿತ ಸಪೋರ್ಟ್ ಮಾಡಿ. ಹಾಗೆ ಸಹಿತ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವಾಗ ಫಸ್ಟು ನಾನು ಯಶಿಗೆ ಮಲಗಿಸ್ಬಿಡ್ತೀನಿ ಫ್ರೆಂಡ್ಸ್. ಜೋಕಾಲಿ ಕಟ್ಟಿದ್ದೀವಿ, ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಜೋಕಾಲಿ ಕಟ್ಟಿದ್ದೀವಿ. ಅಲ್ಲಿ ಸ್ವಲ್ಪ ಹೊತ್ತೋಣ ಯಶುನ ಮಲಗಿಸ್ಬಿಟ್ರೆ ಸರಿ ಹೋಗುತ್ತೆ. ಹಾಂ, ಫೋನ್ ಬಂತಾ? ನಮ್ಮಮ್ಮ ಫೋನ್ ಮಾಡ್ತಿದ್ದಾರೆ, ಅದಕ್ಕೋಸ್ಕರನೇ ಅಮ್ಮಿ ಅಮ್ಮಿ ಅಂತ ಇದ್ದರೆ. ಓಕೆ ಫ್ರೆಂಡ್ಸ್, ಯಶು ಮಲಗಿಸ್ಬಿಟ್ಟು ಆಮೇಲೆ ನಿಮಗೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಯಶು ಮಲಗಿಸಿದ್ದೀನಿ, ನೋಡ್ತಿರ್ಬೋದು. ಹ್ಞೂ, ಯಶು ನಿದ್ದೆ ಅವಳಿಗೆ ಹನ್ನೊಂದು ಗಂಟೆ ಆದರೆ ಆವಾಗಲೇ ಹೇಳಿದ್ನಲ್ಲ, ಒಂದು ಲೆವೆನ್ ಓ ಕ್ಲಾಕ್ ಆಯ್ತಿದ್ದಂಗೆ ಮಲ್ಕೊಂಡ್ಬಿಡ್ತಾಳೆ. ಎಲ್ಲೇ ಇದ್ದರೂ ಸರಿ. ಮಕ್ಳ ಜೊತೆ ಆಟ ಆಡ್ತಿದ್ಲು, ಅವ್ರನ್ನ ಕರ್ಕೊಂಬಂದಿದ್ದಾರೆ. ಅಮ್ಮನ ತಕ್ಕ ಹೋಗ್ತೀನಿ ಅಂತ ಕರ್ಕೊಂಬಂದು ಇವಾಗ ಜೋಕಾಲಿಲಿ ಮಲಗಿಸಿದ್ದೀನಿ. ತುಂಬ ಚೆನ್ನಾಗಿ ಗಾಳಿ ಬರ್ತಾಯಿದೆ, ಒಳಗಡೆ ತುಂಬ ಸೆಕೆ ಸೆಕೆ ಆದಂಗೆ ಆಗುತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ಇಲ್ಲಿ ಜೋಕಾಲಿಲಿ ಯಶುನ ಮಲಗಿಸಿದ್ದೀನಿ. ಚೆನ್ನಾಗಿ ಆರಾಮ್ಸೆಗೆ ಮಲ್ಕೊಂಬಿಡ್ತಾಳೆ. ಇದರಲ್ಲಾದ್ರೆ ಸ್ವಲ್ಪ ಜಾಸ್ತಿ ಹೊತ್ತು ಮಲಗ್ತಾಳೆ. ಮಂಚದ ಮೇಲಾದರೆ ನೊಣ ಎಲ್ಲ ಬರೋದು ಆಡಾಡ್ತಿರುತ್ತಲ್ಲ, ಅದರಿಂದಾಗಿ ಸ್ವಲ್ಪ ಮಲ್ಕೊಳ್ಳೋಲ್ಲ ಅವಳು, ಡಿಸ್ಟರ್ಬ್ ಆಗುತ್ತೆ ಅಂತ. ಇದರಲ್ಲಾದ್ರೆ ನೋಡಿ ಎಷ್ಟು ಚೆನ್ನಾಗಿ ಮಲ್ಕೊಂಡಿದ್ದಾಳೆ ಅಂತ, ಒಂದು ಸೈಡಿಗೆ ಮಲ್ಕೊಂಬಿಟ್ಟಿದ್ದಾಳೆ. ಚೆನ್ನಾಗಿ ಮಲ್ಕೋತಾಳೆ ಮಾತ್ರ, ನಿದ್ದೆ ತುಂಬ ಚೆನ್ನಾಗಿ ಜೋಕಾಲಿ ಮಾಡ್ತಾಳೆ. ವಾತಾವರಣ ಹಂಗಿದೆ ಅಲ್ವಾ, ಗಾಳಿನೂ ಸಹಿತ ಬರುತ್ತೆ, ನೆರಳಿದೆ, ಚೆನ್ನಾಗಿ ಮಲ್ಕೋತಾಳೆ ಒಟ್ಟಿನಲ್ಲಿ.
ಇವಾಗ ಸ್ವಲ್ಪ ನಾನು ದೋಸೆ ಮಾಡ್ಕೋಬೇಕು ಫ್ರೆಂಡ್ಸ್. ಟಿಫನ್ ತಿಂದಿದ್ದಾಯಿತು. ಹೊಟ್ಟೆ ಹಸಿತಾ ಇರುತ್ತೆ, ಪ್ರೆಗ್ನೆನ್ಸಿ ಟೈಮ್ ಅಂದರೆ ಹಾಗೆ ಅಲ್ವಾ, ಸ್ವಲ್ಪ ಹೊಟ್ಟೆ ಹಸಿತಾ ಇರುತ್ತೆ. ಯಶು ಈ ರೀತಿ ಮಲ್ಕೊಂಡಾಗ ನಾನೇನಾದ್ರು ಒಂದು ಸ್ವಲ್ಪ ಕೆಲಸ ಮಾಡ್ಕೋತಾ ಇರ್ತೀನಿ. ಇಲ್ಲಿ ಬಂದು ಅಡುಗೆ ಮನೆ ಸ್ವಲ್ಪ ಆಗಾಗ್ಗೆ ಇಟ್ಟಿದ್ದೀನಿ, ಇನ್ನೂ ಏನು ಕ್ಲೀನ್ ಮಾಡಿಲ್ಲ. ಪಾತ್ರೆ ಎಲ್ಲ ವಾಶ್ ಮಾಡಿದ್ದೀನಿ, ಏನು ಕ್ಲೀನ್ ಮಾಡಿಲ್ಲ. ಇಲ್ಲಿ ನೋಡ್ತಿರ್ಬೋದು, ಇದು ನಿನ್ನೆ ಹನುಮಾನ್ ಜಯಂತಿ ಇತ್ತು ಅಲ್ವಾ ಫ್ರೆಂಡ್ಸ್, ಅದಕ್ಕೋಸ್ಕರನೇ ಈ ಊರಲ್ಲಿ ಆರತಿ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಹನುಮಾನ್ ಜಯಂತಿ ಇದ್ದಾಗಲೆಲ್ಲ ಆರತಿ ಎಲ್ಲ ಮಾಡ್ಕೊಂಡಿರ್ತಾರೆ, ವರ್ಷ ವರ್ಷವೂ ಅಷ್ಟೇ. ಇದನ್ನು ಸಹಿತ ಮಾಡಿದ್ವಿ. ಇನ್ನೂ ಒಂದು ಹಾಗೆ ಇದೆ. ಸ್ವೀಟ್ ಯಾರು ತಿನ್ನೋದಿಲ್ಲ ಈ ಮನೇಲಿ. ಚೆನ್ನಾಗಿದೆ. ಇದಕ್ಕೆ ಕೊಬ್ಬರಿ ಮತ್ತು ಕಡಲೆ ಬೀಜ ಎಲ್ಲನೂ ಹಾಕಿದ್ದಾರೆ. ಬರೀ ಎರಡೇ ಹಾಕಿರೋದು, ಕೊಬ್ಬರಿ ಕಡಲೆ ಬೀಜ ಎರಡೇ ಹಾಕಿದ್ದಾರೆ, ಏಲಕ್ಕಿ ಎಲ್ಲ ಹಾಕಿದ್ದಾರೆ, ಚೆನ್ನಾಗಿರುತ್ತೆ. ಹಾಗೆ ಒಂದು ತಿನ್ಕೊಂಡಿದ್ದೀವಿ, ಇನ್ನೊಂದು ಹಾಗೆ ಇದೆ. ಯಶುಗೆ ಆಮೇಲಿಂದ ಸ್ವಲ್ಪ ಫ್ರೀ ಆದಮೇಲೆ ಅವಳು ಮಲ್ಕೊಂಡು ಎದ್ದೊಳ್ಳಿ ತಿನ್ಸೋಣ ಅಂತ ಇದು ಮಾಡಿದ್ದೀನಿ. ಇಲ್ಲೆಲ್ಲ ಸಿಗುತ್ತೆ ಫ್ರೆಂಡ್ಸ್, ಹಣ್ಣು ಅಷ್ಟೇ. ಸೀಬೆಹಣ್ಣು ನೋಡಿ ಎಷ್ಟು ಚೆನ್ನಾಗಿ ಕಾಯಿ ಕೊಟ್ಟಿತ್ತು ಇಲ್ಲಿ ಪಕ್ಕದ ಮನೆ ಎದುರುಗಡೆ ಒಂದು ಹಣ್ಣು ಹಣ್ಣಾಗಿದೆ ಮಾತ್ರ, ಸ್ಮೆಲ್ ಮಾತ್ರ ತುಂಬ ಚೆನ್ನಾಗಿದೆ. ಇದನ್ನು ಸಹಿತ ಉಪ್ಪು ಹಾಕಿ ಯಶಿಗೆ ಕೊಟ್ಟಿದ್ದೆ, ಅವಳಿಗೆ ತುಂಬ ಇಷ್ಟ. ನಾನು ಸಹಿತ ಹಾಗೆ ಒಂದೊಂದು ಪೀಸ್ ನಿಧಾನಕ್ಕೆ ತಿಂದ್ಕೊಳ್ತಾ ಇದ್ದೀನಿ. ಇನ್ನು ಅಡುಗೆ ಮನೆ ಏನೂ ಕ್ಲೀನ್ ಮಾಡ್ಕೊಂಡಿಲ್ಲ, ದೋಸೆ ಮಾಡೋದಕ್ಕೆ ಹೆಂಚು ಹಾಗೆ ಇಟ್ಕೊಂಡಿದ್ದೀನಿ. ಯಶು ಮಲ್ಕೊಳ್ಳಿ ಅಂತ ಹಾಗೆ ಸುಮ್ಮನೆ ಇದ್ದೆ. ಇಚ್ಕಿದ ಬೇಳೆ ಸಾರು ಮಾಡಿದ್ದೆ ಫ್ರೆಂಡ್ಸ್, ಚೆನ್ನಾಗಿದೆ. ಇಚ್ಕಿದ ಬೇಳೆ ಸಾಂಬಾರು ಗಟ್ಟಿಯಾಗಿ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ ಮಾತ್ರ ತೋರಿಸ್ತೀನಿ ನೋಡಿ, ಇಷ್ಟು ಗಟ್ಟಿಯಾಗಿದೆ. ಸ್ವಲ್ಪನೇ ಮಾಡಿರೋದು ಇದೆ, ಜಾಸ್ತಿ ಆಗುತ್ತೆ, ಯಾರೂ ತಿನ್ನೋದಿಲ್ಲ. ಸ್ವಲ್ಪನೇ ಮಾಡಿದ್ದೀನಿ ಫ್ರೆಂಡ್ಸ್, ಜಾಸ್ತಿ ತಿನ್ನೋದಿಲ್ಲ ಯಾರು. ಅದಕ್ಕೆ ದೋಸೆಗೆ ರೈಸಿಗೆ ಆಗುತ್ತೆ ಅಂತ ಬೆಳಗ್ಗೆನೇ ಮಾಡಿ ಇಟ್ಬಿಟ್ಟಿದ್ದೀನಿ. ಇನ್ನೇನು ಇಲ್ಲ, ಬರೀ ರೆಸ್ಟ್ ಮಾಡೋದಷ್ಟೇ. ಹಳ್ಳಿ ಕಡೆ ಒಂಥರ ಚೆನ್ನಾಗಿದೆ, ವಾತಾವರಣ ಎಲ್ಲ ಚೆನ್ನಾಗಿದೆ. ನನಗೆ ಅಲ್ಲಿ ಬ್ಯಾಂಗ್ಳೂರಲ್ಲಿ ಮನೇಲಿ ಇದ್ದು ಇದ್ದು ಫುಲ್ಲು ಸುಸ್ತಾಗೋದು, ವಾಮಿಟ್ ಆಗೋದು ಜಾಸ್ತಿ ಆಗ್ತಾಯಿತ್ತು. ಅಲ್ಲಿ ಕಂಪೇರ್ ಮಾಡಿಕೊಂಡ್ರೆ ಇಲ್ಲಿ ಬೆಟರ್ ಅನ್ನಿಸ್ತಾ ಇದೆ. ಮತ್ತು ಬಿಸಿಲು ಬರ್ತಾ ಇರಲಿಲ್ಲ, ನಾನು ಎಷ್ಟೇ ಬಿಸಿಲು ಕೇಳ್ಕೊಂಡ್ರೂ ಸಹಿತ ಬಿಸಿಲು ಬರ್ತಾ ಇರಲಿಲ್ಲ. ಇಲ್ಲಿ ಒಂದು ಸೆವೆನ್ ಓ ಕ್ಲಾಕ್ ಆಗ್ತಿದ್ದಂಗೆ ನಮ್ಮ ಮನೆ ಒಳಗಡೆ ಬಿಸಿಲು ಬಂದುಬಿಡುತ್ತೆ, ಮಂಚದ ಮೇಲೆಲ್ಲ ಬಿಸಿಲು ಬಂದುಬಿಡುತ್ತೆ. ಚೆನ್ನಾಗಿದೆ ಒಂಥರ ಇಲ್ಲಿ. ನನಗೆ ಮೇಯ್ನು ಬಿಸಿಲು ಬೇಕು, ಬಿಸಿಲು ಬಂದರೆ ಚೆನ್ನಾಗಿರುತ್ತೆ. ಚಳಿಗಾಲದಲ್ಲಿ ಒಂಥರ ಚಳಿ ತಡೆಯೋದಕ್ಕೆ ಆಗೋದಿಲ್ಲ. ನಮ್ಮ ಮನೆ ಹತ್ರ ಬಿಸಿಲು ಬಂದರೂ ಒಳಗಡೆ ಬಿಲ್ಡಿಂಗ್ ಅಲ್ವಾ, ಒಳಗಡೆ ಬರೋದೇ ಇಲ್ಲ. ಇಲ್ಲಿ ಆರಾಮ್ಸೆ ಬಿಸಿಲಲ್ಲಿ ಇದ್ದೀನಿ. ಸ್ವಲ್ಪ ಸ್ವಲ್ಪ ಸುಸ್ತಾಗುತ್ತೆ, ಪ್ರೆಗ್ನೆನ್ಸಿ ಅಂದರೆ ಆಗಿಲ್ವ, ಸ್ವಲ್ಪ ಸ್ವಲ್ಪ ಸುಸ್ತಾಗುತ್ತೆ. ಆದರೂ ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಇದು ಮಾಡ್ತೀನಿ. ಮತ್ತು ಫ್ರೆಂಡ್ಸ್, ಹೋಮ್ ಟೂರ್ ತೋರಿಸ್ಬೇಕೋ ಬೇಡವಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಅತ್ತೆ ಮನೆ, ನನ್ನ ಹಸ್ಬೆಂಡ್ ಸ್ವಾಮಿ ವಾ ಹೋಮ್ ಟೂರ್ ತೋರಿಸ್ಬೇಕು ಅಂತ ನೀವು ಕಮೆಂಟ್ ಮಾಡಿ, ನಾನು ಖಂಡಿತವಾಗಿ ತೋರಿಸ್ತೀನಿ ಇಲ್ಲಿ ಒಂದು ಹೋಮ್ ಟೂರ್ ಹೇಗಿದೆ ಅಂತ. ಓಕೆ, ಇವಾಗ ಸ್ವಲ್ಪ ದೋಸೆ ಮಾಡ್ಕೊಂಡು ತಿನ್ನೋಣ ಅಂತ ನೋಡಬೇಕು. ದೋಸೆ ಮಾಡ್ಕೊಂಡು ತಿಂತೀನಿ. ಯಶು ಆರಾಮ್ಸೆ ಮಲ್ಕೊಂಡ್ಬಿಟ್ಟಿದ್ದಾಳೆ ನೋಡಿ.
ಆರಾಮ್ಸೆ ಮಲ್ಕೊಂಡ್ಬಿಟ್ಟಿದ್ದಾಳೆ. ಆಮೇಲೆ ಕುರಿ ಮರಿಗಳು ತೋರಿಸ್ತೀನಿ ಎಷ್ಟೊಂದಿದೆ ಅಂತ. ಈ ಸರಿ ಜಾಸ್ತಿ ಇದ್ದಾವೆಲ್ವ, ಚೆನ್ನಾಗಿರುತ್ತೆ ಮಾತ್ರ ಕುರಿ ಮರಿಗಳು. ಅದ್ರ ಪಾಡಿಗಿದ್ದಾವೆ. ಇಲ್ಲಿ ಒಂದು ತೊಂದರೆ ಫ್ರೆಂಡ್ಸ್, ಕಾಗೆಗಳು ಬರುತ್ತೆ, ಅದೊಂದೇ ಪ್ರಾಬ್ಲಮ್ಮು. ಕಾಗೆ ಮರಿಗಳ್ನೆಲ್ಲ ಕುಕ್ಕಿ ಕುಕ್ಕಿ ತಿಂದಾಕ್ಬಿಡುತ್ತೆ ಕಾಗೆ. ಮೊನ್ನೆ ಒಂದು ಮರಿನೂ ಸಹಿತ ಸತ್ತೋಯ್ತು, ಕುರಿ ಮರಿ. ಅದೊಂದೇ ಬೇಜಾರು. ಎರಡು ದಿವ್ಸದ ಮರಿ ಸತ್ತೋಗ್ಬಿಡ್ತು, ಕುಕ್ಕಿ ಕುಕ್ಕಿ ಸಾಯಿಸ್ಬಿಟ್ಟಿದ್ದೇವೆ. ಮನೇಲಿ ಯಾರೂ ಇರೋದಿಲ್ಲ, ಮರಿ ಹಾಗೆ ಬಿಟ್ಟು ಹೋಗ್ತವೆ ಅಲ್ವಾ, ಅದಕ್ಕೆ ಸ್ವಲ್ಪ ಬೇಜಾರಾಯಿತು. ಇವಾಗ ನಾನಿದ್ದೀನಿ, ಮೊನ್ನೆ ಮತ್ತು ಆಚೆ ಮನೆ ಎಲ್ಲ ಮರಿ ಇದ್ದಿದ್ದಾವೆ, ನಾನಿದ್ದೀನಿ ಅಲ್ವಾ. ಯಾವಾಗಲೂ ಹೊರಗಡೆಯಿಂದ ಕಲ್ಲುಗಳ್ನ ಇಷ್ಟು ತಂದಿಟ್ಕೊಂಡಿದ್ದೀನಿ, ಕಾಗೆ ಬಂದಂಗೆ ಬಂದಂಗೆ ಬಿಸಾಕಕ್ಕೆ ಸರಿ ಹೋಗುತ್ತೆ ಅಂತ ಒಟ್ಟಿಗೆ ಕಲ್ಲೆಲ್ಲ ಯಶು ತಂದು ಕೊಟ್ಟಿದ್ದಾಳೆ. ಅಮ್ಮ ಕಾಗೆ ಬಂದರೆ ನೀನು ಕಲ್ಲೇಸಿ ತಗೋ ತಗೋ ಅಂತ ಯಶು ಮಾತ್ರ ಎಲ್ಲನೂ ಸಹಿತ ಕಲ್ಲುಗಳು ಕಲೆಕ್ಟ್ ಮಾಡ್ಕೊಂಬಂದು ತಂದು ಕೊಟ್ಟಿದ್ದಾಳೆ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ ನೋಡೋಣ ನಿಮಗೆ. ಓಕೆ ಫ್ರೆಂಡ್ಸ್, ಇವಾಗ ಇಲ್ಲಿ ಸ್ವಲ್ಪ ದೋಸೆ ಮಾಡೋಣ ಅಂತ. ಅದೇ ಅಕ್ಕಿ ಹಿಟ್ಟಿತ್ತಲ್ವ, ಅಕ್ಕಿ ಹಿಟ್ಟಲ್ಲೇ ದೋಸೆ ನೆನೆಸಿಟ್ಟಿದ್ದೆ, ಸ್ವಲ್ಪ ಸೋಡಾ ಹಾಕಿ ಉಪ್ಪು ಹಾಕಿ ನೆನೆಸಿಟ್ಟಿದ್ದೆ, ಅದನ್ನೇ ಮಾಡೋಣ ಅಂತ. ಯಶು ತಿಂತಾಳಂತೆ. ತಿಂದಿಯೇನಮ್ಮ? ಯಶುನು ಆಲ್ರೆಡಿ ಎದ್ದಿದ್ದಾಳೆ, ಅವಳಿಗೆ ದೋಸೆ ಮಾಡ್ತೀನಿ ಇವಾಗ. ಕರೆಂಟು ಬಂದುಬಿಡ್ತು ನೋಡಿ. ಎಣ್ಣೆ ಇದರಲ್ಲಿ ಹಚ್ಚೋದು, ಕಾಯಿ ಗುಂಜಿ ಇರುತ್ತಲ್ಲ ಅದರಲ್ಲಿ ಹಚ್ಚೋದು. ಹಳ್ಳಿ ಕಡೆ ಎಲ್ಲ ಹಾಗೆ, ನಮ್ಮೂರ ಸೈಡು ಅಷ್ಟೇ. ಹೆಂಚಲ್ಲಿ ಕಾಯಿ ಗುಂಜಿಗೆ ಎಣ್ಣೆ ಹಚ್ಕೊಂಡು ಇಡ್ತೀವಿ. ಹಚ್ಚೋದು ಸ್ವಲ್ಪ ಹೆಂಚು ಕಾಯಲಿ. ಯಶಿಗೊಂದು ದೋಸೆ ಮಾಡಿಕೊಡ್ತೀನಿ. ಅವಳು ಬೆಳಗ್ಗೆ ದೋಸೆ ತಿನ್ನಲಿಲ್ಲ, ಸ್ವಲ್ಪ ತಿನ್ನಲಷ್ಟೇ, ರೈಸ್ ಮಾತ್ರ ತಿನ್ನಿಸಿದ್ದೀನಿ. ಇವಾಗ ಅವಳಿಗೆ ದೋಸೆ ಬೇಕಂತೆ, ದೋಸೆ ಕೊಡ್ತೀನಿ ನೋಡಿ ಹೆಂಗೆ ಆಟ ಆಡ್ತಿದ್ದಾಳೆ ಅಂತ. ಅಕ್ಕಿ ಹಿಟ್ಟಲ್ಲಿ ಬರಲ್ಲ ಅಂದ್ಕೊಂಡೆ, ಆದರೂ ಸಹಿತ ಅಕ್ಕಿ ಹಿಟ್ಟಲ್ಲಿ ಬಂತು, ಚೆನ್ನಾಗಿ ಬರ್ತಾಯಿದೆ. ಸೋಡ್ ಮಾಡಬಾರ್ದಮ್ಮ. ಯಶಿಗಂತೂ ಇಲ್ಲಿ ಬಂತಿಂದಲೂ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾಳೆ ಅಂದರೆ, ಬ್ಯಾಂಗ್ಳೂರಲ್ಲಿ ಬರೀ ಮೊಬೈಲ್ ಕೇಳೋಳು, ಇಲ್ಲಂತೂ ಮೊಬೈಲ್ ಒಂದಿನನೂ ಸಹಿತ ಮುಟ್ಟಿಲ್ಲ, ಮೊಬೈಲೇ ಮರ್ತ್ಕೊಂಡ್ಬಿಟ್ಟಿದ್ದಾಳೆ ಕೇಳೋದು. ಇಲ್ಲಿ ಸುಮ್ಮನೆ ಅಲ್ಲಿ ಇಲ್ಲಿ ನೋಡ್ಕೊಳ್ತಾ ಕುರಿಮರಿಗಳು ಮಕ್ಳ ಜೊತೆ ಎಲ್ಲ ಆಟ ಆಡ್ತಿರ್ತಾಳೆ. ಅಲ್ಲಾದರೆ ಯಾರೂ ಇರಲ್ಲ ಅಲ್ವಾ, ಒಳಗೆ ಇರ್ಬೇಕು, ಅವಳಿಗೂ ಬೇಜಾರು ಅಂತ ಮೊಬೈಲ್ ಕೇಳ್ತಾ ಇರ್ತಾಳೆ. ಅದು ನಾವು ಮೊಬೈಲ್ ಕೊಡೋದಿಲ್ಲ, ಸ್ವಲ್ಪ ಚಿಕ್ಕದಾಗಿ ಮಾಡಿಕೊಡ್ತೀನಿ. ದೋಸೆ ಬೇಕೇನಮ್ಮ? ಇಲ್ಲಂತೂ ಕಾಗೆಗಳು ಎನಿ ಟೈಮು ಕುರಿ ಮರಿಗಳ ಹತ್ರನೇ ಇರುತ್ತೆ. ಕುರಿಗಳ್ನ ಯಾವಾಗ ಕುಕ್ಕೊಂಡು ತಿನ್ನೋಣ ಅಂತ ಅದೊಂದೇ ಭಯ. ಮರಿ ಸಣ್ಣ ಸಣ್ಣ ಮರಿ ಇದಾವಲ್ಲ, ಎಲ್ಲಿ ಇದಾಗ್ಬಿಡುತ್ತೋ ಅಂತ.
ದೋಸೆ ಬೇಯ್ತಾ ಇದೆ. ಬೆಂದಾದಮೇಲೆ ಅವಳಿಗೊಂದು ಉಯ್ ಕೊಡ್ತೀನಿ, ಆಮೇಲೆ ನಾನು ಬಿಸಿ ಬಿಸಿಯಾಗಿ ತಿನ್ನೋಣ ಅಂತ. ಯಶು ಬಾಯಲ್ಲಿ ಏನು ಮಾಡ್ತಿದೀಯಾ? ಹಾಂ, ಏನು ಮಾತಾಡ್ತಿದೀಯ ನೀನು? ರೀತಿಯಾಗಿ ಬಂದಿದೆ ಅಕ್ಕಿ ಹಿಟ್ಟಲ್ಲಿ ಬರಲ್ಲ ಅಂದ್ಕೊಂಡು ನಮ್ಮ ಅತ್ತೆನೇ ಮಾಡು ಚೆನ್ನಾಗಿರುತ್ತೆ ಅಂದರು. ಯಶು ನೋಡಿ ಎಲ್ಲಿ ಹುಡುಕಿದ್ರೆ ಇಲ್ಲ ಅವಳೆ. ಅಯ್ಯೋ ಹುಡ್ಕಿದ್ಕೂ ಸಿಕ್ಕಿದ್ಲು ನಮೇಶು. ಮುಖ ತೋರ್ಸಮ್ಮ. ಆಗಿಂದ ಯಾಕೋ ಮುಖ ಮುಚ್ಕೊತಿದ್ದಾಳೆ. ಇಲ್ಲಿ ಇಲ್ಲಿ ಬಂದು ಸ್ವಲ್ಪ ಕಪ್ಪಾಗಿದ್ದಾಳೆ. ಬಿಸಿಲಲ್ಲಿ ಎನಿ ಟೈಮ್ ಓಡಾಡ್ತಿರ್ತಾಳೆ ಅಲ್ವಾ, ಸ್ವಲ್ಪ ಕಪ್ಪಾಗಿದ್ದಾಳೆ ಯಶು. ಆಮೇಲೆ ಬ್ಯಾಂಗ್ಳೂರ್ಗೆ ಹೋದ್ಮೇಲೆ ಅವಳೇ ಸರಿ ಹೋಗ್ತಾಳೆ. ಬಾ ಅಂದ್ರೂ ಬರೋದಿಲ್ಲ, ಬಿಸಿಲು ಎಷ್ಟು ಬೇಕಾದ್ರೂ ತಡೆದು ಬಿಡ್ತಾಳೆ ಅವಳು. ಏನಮ್ಮ ಏನು ಏ ಇಲ್ಲಿ ಏನು ಎಷ್ಟು ಉದ್ದ ಆಗಿದ್ದಾಳೆ ನೋಡಿ ಯಶು, ಆಲ್ರೆಡಿ ಉದ್ದ ಆಗ್ಬಿಟ್ಟಿದ್ದಾಳೆ. ನೋಡಮ್ಮ ಕಾಗೆ ಬಂತ ನೋಡು, ಬರ್ತಾ ಓಡ್ತಾನೆ. ಈ ರೀತಿಯಾಗಿ ಬಂದಿದೆ, ಚೆನ್ನಾಗಿದೆ. ಬ್ರೌನಿಶ್ ಕಲರಾಗಿ ಚೆನ್ನಾಗಿ ಬಂದಿದೆ. ಇನ್ನು ತುಂಬ ಚೆನ್ನಾಗಿ ನೆಂದಿದೆ ಅಲ್ವಾ, ನೆನೆಯುತ್ತೆ ನೆನೆಯುತ್ತೆ ಅಕ್ಕಿ ಹಿಟ್ಟು ಚೆನ್ನಾಗಿ ದೋಸೆ ಬರ್ತಾ ಇದೆ. ಎಲ್ಲಿಗಮ್ಮ ಮೇಲೆ ಬರ್ತಾ ಇದೆಯಾ, ಬೀಳ್ತೀಯಾ? ಹ್ಞೂ ಸರಿ, ಇವಾಗ ಯಶಿಗೆ ದೋಸೆ ಹಾಕ್ಕೊಡ್ತೀನಿ ಫ್ರೆಂಡ್ಸ್. ಆಮೇಲೆ ಅವಳಿಗೆ ನಿಧಾನಕ್ಕೆ ತಿನ್ನಿಸಿ, ಅವಳು ತಿಂದರೆ ಸಾಕು. ತಿನ್ನೋದೇ ಇಲ್ಲ, ಬರೀ ಆಟ ಆಡೋದೇ ಜ್ಞಾನ ಅವಳಿಗೆ. ಬರೀ ಆಟ ಆಟ, ಬಿಸಿಲಿಗೆ ಹೋಗೋದು, ಆಟ ಆಡೋದು, ಅದೇ ಜ್ಞಾನ ಆಗ್ತಾಯಿದೆ. ಇದೊಂದು ಸ್ವಲ್ಪ ದೋಸೆ ತಿನ್ನಿಸ್ಬಿಟ್ರೆ ಕಾಳಲ್ಲಿ ಚೆನ್ನಾಗಿದೆ. ಹೆಚ್ಚಿಗೆ ಬೇಳೆ ಕಾಳಂತೂ ಮಸ್ತಿದೆ ಮಾತ್ರ. ಓಕೆ ಫ್ರೆಂಡ್ಸ್, ಇವಾಗ ಕುರಿ ಮರಿ ಹತ್ರ ಹೋಗ್ತಾ ಇದ್ದೀವಿ. ನಾನು ಯಶು ಯಶಿಗೆ ಒಳಗೋಗಿ ತುಂಬ ಇಷ್ಟ, ಮರಿ ಇಟ್ಕೊಡ್ಬೇಕಂತೆ ಅವಳಿಗೆ. ನೋಡೋಣ. ಊಟ ಎಲ್ಲ ತಿಂದಿದ್ದಾಯಿತು. ತುಂಬಾ ಬಿಸಿಲು, ನೆರಳಿದೆ, ಆ ರಪ್ಪದೊಳಗಡೆ ನೆರಳಿದೆ. ಹೋಗ್ತಾ ಇದ್ದೀವಿ ಯಶು ನಾನು ಇಬ್ಬರು ಸಹಿತ. ಊರಿಂದ ಬಂದ್ಕಿಂದಲೂ ಹೋಗಿರಲಿಲ್ಲ, ಸುಮ್ಮನೆ ಹಾಗೆ ಹೊರಗೆ ನಿಂತಿದ್ವಿ. ಇವತ್ತು ಅವಳನ್ನ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ವಿ. ಸರಿ ಒಂಚೂರು ಇದು ಬಿಚ್ಚನಾ ಬಾ, ನೋಡ ಬಾಗ್ಲಾಕ್ತೀನಿ, ಡೋರ್ ಹಾಕ್ಲಾ? ಎಲ್ಲಿದೀಯಾ? ಹ್ಞೂ ಎಲ್ಲಿದೀಯ ಯಶು? ಹೊರಗಡೆ ಕುರಿಗಳು, ದೊಡ್ಡ ದೊಡ್ಡ ಕುರಿಗಳು ಇರ್ತವೆ. ಇಲ್ಲಿ ಮರಿಗಳಿಗೆ ಇಲ್ಲಿ ಕಟ್ಟಿದ್ದಾರೆ ನೋಡಿ. ಸೀಟೆಲ್ಲ ಹಾಕ್ಸಿದ್ದೀವಿ ನೆರಳು ಬರಲಿ ಅಂತ, ಮತ್ತು ಮಳೆ ಬಂದಾಗ ನೆನಿಬಾರ್ದು ಅಂತ. ಬಾ ಓಡಾಯ್ತು ಬಾ, ನಂಗೆ ಎಲ್ಲಿ ಓಡೋಗ್ತತ್ತ ಅಂತ ಅದೊಂದೇ ಭಯ ಫ್ರೆಂಡ್ಸ್. ಯಶುನ ಬೇಗ ಬಾರೇ, ಬೇಗ ಯಶು. ನೋಡಿ ಇವಳೆಲ್ಲ ಓಡಾಡ್ಸೋಕ್ಕೆ ನೀನು ಚಿನ್ನಿ ಹಂಗೆಲ್ಲ ಓಡಾಡಿಸ್ಬಾರ್ದು, ಮತ್ತೆ ಹೊರಗಡೆ ಬಂದ್ಬಿಡ್ತಾವೆ ಬಾ. ಎಲ್ಲಿ ಹೊರಗೆ ಬರುತ್ತಾ ಅವ್ನ ಮರಿಗಳ್ನಂತೂ ಹಿಡಿಯೋದಕ್ಕಾಗೋದಿಲ್ಲ, ಒಂದೊಂದು ದೊಡ್ಡ ದೊಡ್ಡವಿದ್ದಾವೆ. ಬಾ ಬೇಗ ಬಾ. ಹ್ಞೂ ತಡಿ, ಇದು ಬಿಡ್ತೀನಿ.
ಬಿಚ್ಚನಾ? ಬಾ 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 ಬೇಗ ಒಳಗಡೆ. ಎತ್ಕೊಳ್ತೀನಿ ತಡಿ. ನೋಡಿ ಯಶು ಅಲ್ಲೇ ಎತ್ಕೊ ಎತ್ಕೊ ಅಂತ ಹೇಳಿದಾಳೆ. ಅಂತ ಇಂತೂ ಒಳಗೆ ಬಂದ್ವಿ ಫ್ರೆಂಡ್ಸ್. ತುಂಬಾ ಬಿಸಿಲು, ತಡೆಯೋದಕ್ಕಾಗೋದಿಲ್ಲ. ನೋಡಿ ಒಳಗೆ ಮರಿಗಳೆಲ್ಲ ಹೆಂಗಿದ್ದಾವೆ ಅಂತ, ಸಣ್ಣ ಸಣ್ಣ. ನನಗಂತೂ ಬಿಸಿಲಿಗೆ ವಿಡಿಯೋ ಕಾಣ್ತಾನೆ ಇಲ್ಲ ಮೊಬೈಲ್ದು. ಅದು ಇಟ್ಕೋಬೇಕಾ? ಅಮ್ಮ ಯಶಿಗೆ ಇಟ್ಕೊಡ್ಬೇಕಂತ ಇಟ್ಕೊಟ್ಟಿದ್ದೀನಿ ನೋಡಿ. ಇದು ಇಟ್ಕೊಡೋ ಹೊತ್ತಿಗೆ ಮರಿಗಳೆಲ್ಲ ಓಡೋಗ್ಬಿಟ್ರು. ಹ್ಞೂ ಮಾತಾಡ್ಸಿ, ಏನು ಮಾಡಲ್ಲ ಬಾ, ಮಾತಾಡ್ಸಮ್ಮ ಚಿನ್ನಿ, ಮಾತಾಡ್ಸು ಮಾತಾಡ್ಸು. ತಗೋ ಮುಟ್ಟು ಮುಟ್ಟು. ಚೆನ್ನಾಯ್ತಾ? ಕುಡಿ ಪಾಪ. ಎಷ್ಟಿದಾವಮ್ಮ? ಜಾಸ್ತಿ ಇದಾವ? ಇದು ನೋಡ್ತೀನಿ ಹೆಂಗೈತಿ ಅಮ್ಮ. ಬಿಡ್ಲಾ ಬಿಡ್ಲಾ ಬಿಡ್ಲನಮ್ಮ? ಹೋಗ್ಲಾ ಇದು? ಹೋಗ್ಲೇ ಇಲ್ವಾ? ಮುಟ್ಟಕ್ಕೆ ಭಯ ಬೀಳ್ತಾಳೆ ಯಶು. ಇಟ್ಕೋಬೇಕಾ? ನೀನು ಇಟ್ಕೋ ಬಾ. ಇಟ್ಕೊಳ್ತೀನಿ, ನಿಂಗೆ ಕೊಡ್ಲಾ? ತಗೋ ತಗೋ ಬಾ, ಏನು ಮಾಡಲ್ಲ ಬಾ. ತಡಮ್ಮ. ಚೆನ್ನಾಯ್ತಾ? ಮಾತಾಡ್ಸು ಪಾಪ, ಮಾತಾಡ್ಸು ಪಾಪನು, ಮಾತಾಡ್ಸಮ್ಮ. ಪಾಪು ಹೇಳು, ಪಾಪನು ಪಾಪುನಮ್ಮ ಹೇಳು ಪಾಪು. ಹಾಂ ನೋಡ್ತಾಳೆ ಕಾಲು ಹೆಂಗಿದಾವೆ ಅಂತ. ನೋಡಿ ಕಾಲು ಬಿಟ್ಬಿಡ್ಲಾ? ಸಾಕು ಪಾಪ, ಬೇಜಾರಾಗುತ್ತೆ ಅದಕ್ಕೆ ಬಿಟ್ಬಿಡ್ತೀನಿ. ಬಿಟ್ಬಿಡ್ಲೇನಮ್ಮ? ಬೇಜಾರು ಮಾಡ್ಕೊಳಕ್ ನೋಡೋದು ಹೆಂಗೆ ಸಪ್ಪಗಾಗ್ಬಿಡ್ತು. ಹಾಂ ಬಿಟ್ಬಿಡ್ಲಾ? ಬಿಡ್ಲಾ? ಬಿಡ್ಲೇನಮ್ಮ? ಕುರಿಗಳೆಲ್ಲ ಮರಿಗಳು ಎದ್ರಕೊಂಡು ಆ ಕಡೆ ಹೋಗ್ಬಿಟ್ಟಿದ್ದಾವೆ. ಬಿಡ್ತೀನಿ ಪಾಪ. ಎಷ್ಟು ಬಿಡ್ತೀನಮ್ಮ, ಸಾಕು. ಹಾಂ ಬಿಡ್ತೀನಮ್ಮ, ಬಿಡ್ಲಾ? ಯಾಕೆ ಬಿಡ್ತೀನಿ, ಹೋಗು. ಏ ಬೇಡಮ್ಮ, ಹೋಗಲಿ ಬಿಡು. ನೋಡಿ ಫ್ರೆಂಡ್ಸ್, ನೋಡಿ ಎಲ್ಲ ಮರಿಗಳು ಹೆಂಗೆ ನಿಂತಿದ್ದಾವೆ ಅಂತ ಆ ಕಡೆ. ಇಲ್ಲೊಂದು ಸ್ವಲ್ಪ ಇದ್ದಾವೆ. ನೀನು ಇಟ್ಕೋ ಯಶು, ನೋಡಿ ಅದು ಇಟ್ಕೋ ಇದು ಇಟ್ಕೋ ಅಂತ ಇದು ಮಾಡ್ತಾ ಇದ್ದಾಳೆ ಊಟ ಹಾಕೋದಕ್ಕೆ.
ಯಶು ಇಲ್ಲಿ ಬಂದರೆ ಮರಿಗಳನ್ನ ಓಡಿಸಾಡ್ತಾಳೆ ಅಂತ ಕರ್ಕೊಂಬರೋದಿಲ್ಲ. ನೋಡಿ ಯಾವ ರೀತಿ ಮಾಡ್ತಾ ಇದ್ದಾಳೆ ಅಂತ. ಓಡಿಸ್ಬಾರ್ದು, ಸುಮ್ಮನಿರು. ಅವು ಮೊದಲೇ ಎದ್ರಕೊಂಡು ನುಸ್ಬಿಡ್ತವೆ ಅಂತ ಭಯ ನನಗೆ. ದಾರ ಬೇರೆ ಕಟ್ಟಿಲ್ಲ, ಬಾಗ್ಲು ಹಂಗೆ ಹಾಕಿದ್ದೀನಿ. ಬಾ ನೋಡಿ ಚಿನ್ನಿ, ಮರಿಗಳು ಎಷ್ಟಕ್ಕೊಂದಿದೆ. ಹಾಂ, ಇದು ಸೊಪ್ಪು. ಈ ಸೊಪ್ಪು ಸಹಿತ ದುಡ್ಡಿಗೆ ಕೊಟ್ಟು ತೊಗೊಳ್ತಾರೆ ಇಲ್ಲಿ. ಜಾಸ್ತಿ ಒಂದು ಲೈನೇ ನೈನ್ ಹಂಡ್ರೆಡ್ ರುಪೀಸು ಆ ರೀತಿ ಅಂತೆ ಒಂದೇ ಲೈನು. ಕುರಿ ಮರಿಗಳಿಗೆ ಇದು ಆಹಾರ ಮೇವು. ಮತ್ತು ಇಲ್ಲಿ ನೋಡ್ತಿರ್ಬೋದು ಈ ರೀತಿಯಾಗಿ ಈ ರೀತಿಯಾಗಿ ಜೋಳ ಮತ್ತು ಬೂಸ ಬಿಡುತ್ತಲ್ವ, ಅದು ಎಲ್ಲ ಇಟ್ಟಿದ್ದಾರೆ. ಇದು ಸೀಟ್ ಸ್ವಲ್ಪ ಕಡಿಮೆ ಇದೆ ಫ್ರೆಂಡ್ಸ್, ಹೈಟು ಸ್ವಲ್ಪ ಕಡಿಮೆ ಇದೆ. ಮೇಲಗಡೆ ಎದ್ಬಿಟ್ರೆ ಎಲ್ಲಿ ಕುಟ್ಕೊಳ್ತೀನ ಅಂತ ಭಯ. ಹ್ಞೂ ಇಷ್ಟು ಮರಿಗಳು ಇದ್ದಾವೆ, ಒಂದು ಇಪ್ಪತ್ತು ಮರಿಗಳಿದ್ದಾವೆ ಫ್ರೆಂಡ್ಸ್. ನೆನ್ನೆ ಒಂದು ಇದಿದೆ, ಒಂದು ಇಪ್ಪತ್ತೊಂದು ಮರಿ ಇರ್ಬೋದು. ನೋಡಿ ಯಶು ಹೆಂಗೆ ಕುಂತಿದ್ದಾಳೆ. ಯಶು ಬಂದ್ಬಿಟ್ಟ ನೀನು? ಹಾಂ, ಯಾರು ಹಿಡ್ಕೋಬೇಕಮ್ಮ? ಬೇಡ ಪಾಪ, ಎಲ್ಲ ಎದ್ರಕೊಂಡು ಹೋಗ್ತವೆ, ಸುಮ್ಮನಿರು. ನೋಡಲ್ಲ ಹೆಂಗೆ ನಿಂತಿದ್ದಾವೆ. ಬಾ, ಹಂಗೆ ಓಡಿಸ್ಬಾರ್ದು ಓಡಿಸ್ಬಾರ್ದು. ಹೆಂಗೆ ನಿಂತಿದ್ದಾವಲ್ವಾ? ಬಾ. ಎಲ್ಲಿ ಅವಳಿಗಂತೂ ತುಂಬ ಖುಷಿ ನೋಡಿ, ಅದು ಹಿಡ್ಕೊ ಇದು ಹಿಡ್ಕೊ ಅಂತ ತಲೆ ತಿಂತಾ ಇದ್ದಾಳೆ. ಅವು ಕೈಗೆ ಸಿಗೋದೇ ಇಲ್ಲ ನೋಡಿ. ಸ್ವಲ್ಪ ದೊಡ್ಡ ದೊಡ್ಡವಾಗಿದ್ದಾವೆ. ಇವೊಂದು ಸ್ವಲ್ಪ ದೊಡ್ಡವಾದ್ಮೇಲೆ ಮಾರಿದರೆ ಮಾರ್ತಾ ಇರ್ತಾರೆ. ಸ್ವಲ್ಪ ಮೂರು ಮೂರು ತಿಂಗಳಿಗೂ ಸಹಿತ ಮರಿ ಮೂರು ತಿಂಗಳು ಸಾಕ್ತಾರೆ, ಮಾರಿಬಿಡ್ತಾರೆ. ಚೆನ್ನಾಗಿದೆ, ರೇಟು ಚೆನ್ನಾಗಿದೆ, ಲಾಭ ಐತೆ. ಕುರಿ ಸಾಕು ಸಾಗಾಣಿಕೆ ಮಾಡೋದು ಲಾಭ ಚೆನ್ನಾಗೈತೆ ಅಂತಲೇ ಹೇಳ್ಬೋದು. ನೋಡಿ ಮರಿ ಇಷ್ಟೊಂದಿದೆ ಫ್ರೆಂಡ್ಸ್. ಯಶಿಗಂತೂ ನೋಡಿ ಅವಳಂತೂ ಫುಲ್ಲು ಹ್ಯಾಪಿಯಾಗಿದ್ದಾಳೆ ನೋಡಮ್ಮ. ಜಾಣ. ಯಾವ್ದು ಹಿಡ್ಕೊ, ನೀನು ಹಿಡ್ಕೋ ಹೋಗು. ಹಾಂ, ಡ್ಯಾನ್ಸ್ ಬೇರೆ ಮಾಡ್ತಾ ಇದ್ದಾಳೆ. ಹ್ಞೂ, ನೀನು ಹಿಡ್ಕೋ. ಹೋಗೋಣ ಹೋಗೋಣ ಮನೆಗೆ. ಯಾವುದಮ್ಮ, ಯಾವ ಕಲರು? ಓ, ಅಲ್ಲಿ ಚಿಕ್ಕದೈತೆ ನೋಡಿ, ಅದನ್ನ ಇಟ್ಕೋಬೇಕಂತೆ ಅವಳಿಗೆ. ಸಿಗಲ್ಲ ಬಾರಮ್ಮ, ಇವೆಲ್ಲ ಎದ್ರಕೊಂಡು ಓಡೋಗ್ಬಿಡ್ತಾವೆ ಮತ್ತೆ ಆಮೇಲೆ ಪಾಪ. ಆಯಿತಾ, ಬೇಡ ಬಾ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲಾಗಿತ್ತು ಹಳ್ಳಿಲ್ವಾಗು, ತುಂಬ ಸಿಂಪಲಾಗಿ ಚೆನ್ನಾಗಿತ್ತು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಬೇಜಾರಾಯ್ತಿತ್ತು ಅಲ್ವಾ, ಅದಕ್ಕೆ ಹಳ್ಳಿಲಾದ್ರು ವಿಡಿಯೋ ಮಾಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. I hopefully ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಖಂಡಿತವಾಗಿ ಪ್ಲೀಸ್ ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ರೇ ಒಂದು ಪ್ರೋತ್ಸಾಹ ಮತ್ತು ಒಂದು ಸಪೋರ್ಟ್ ಸಿಕ್ತಂಗಾಗುತ್ತೆ. ಒಂದು ಲೈಕ್ನ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ, ಇನ್ನೇನಿಲ್ಲ. ಹಾಗೆ ಸಹಿತ ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಪುಟ್ಟ ಫ್ಯಾಮಿಲಿಗೂ ಸಹಿತ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ತುಂಬ ಬಿಸಿಲು ಮಾತ್ರ ಹಳ್ಳಿ ಕಡೆ. ಬ್ಯಾಂಗ್ಳೂರಲ್ಲಿ ಬಿಸಿಲು ಬೇಕು ಬೇಕು ಅಂತೀವಿ, ಇಲ್ಲಿ ಬಿಸಿಲು ಸಹವಾಸ ಸಾಕು ಅಂತ ಅನ್ನಿಸ್ಬಿಡ್ತಿದೆ. ಇವಾಗ ಸಾಕು, ಎಷ್ಟು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಆಮೇಲೆ ಒಳಗಡೆಗೆ ಕರ್ಕೊಂಡು ಹೋಗ್ಬಿಡ್ತೀನಿ. ನೋಡಿ ಮರಿಗಳು ಪಾಪ ಬಿಡ್ತಾನೆ ಇಲ್ಲ ಯಶು.
ಸಣ್ಣ ಮರಿಗಳು, ಸಣ್ಣದು. ಹ್ಞೂ, ಯಾವುದಮ್ಮ? ಚಿಕ್ಕದಾ? ಹ್ಞೂ, ನೀವೇ ಇಟ್ಕೊಳಮ್ಮ, ನೀನು ಇಟ್ಕೋ. ಅದು ಕೈ ಸಿಗಲ್ಲಮ್ಮ, ಓಡೋಗ್ತವೆ. ಚೆನ್ನಾಗಿದೆ ಮರಿ, ಮರಿಗಳು ಕಲರ್ ಕಲರಾಗಿ ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಎಷ್ಟಕ್ಕೊಂದಿದ್ದಾವೆ, ತುಂಬ ಚೆನ್ನಾಗಿದೆ ಮರಿಗಳು. ಓಕೆ ಫ್ರೆಂಡ್ಸ್, ಬಾಯ್. ಯಾವುದಮ್ಮ? ಹ್ಞೂ, ಕಲರು ನೀನು ಇಟ್ಕೋ. ಬಾಯ್ ಮಾಡಿಲಿ. ಬಾಯ್ ಫ್ರೆಂಡ್ಸ್ ಅನ್ನು ಚಿನ್ನಿ, ಬಾಯ್ ಫ್ರೆಂಡ್ಸ್ ಅನ್ನು. ಬಾಯ್ ಮಾಡೋದಕ್ಕೆ ಇಟ್ಕೊಡ್ತೀನಿ, ಬಾಯ್ ಮಾಡು. ಪ್ಲೈನ್ ಕಿಸ್ ಕೊಟ್ಬಿಡು ಹೋಗಿ. ಹಾಂ, ಸರಿ.